ಎಲ್ಲರಿಗೂ ನಮಸ್ಕಾರ, ಕನ್ನಡ ಮಾಧ್ಯಮ ಚಾನೆಲ್ಗೆ ಸ್ವಾಗತ. ನಿಮಗೆಲ್ಲ ಗೊತ್ತಿರ್ಬೋದು, ಬೆಂಗಳೂರಿನ BBMP ಇತ್ತೀಚೆಗೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗಿದೆ. ಸೊ ನಗರದಲ್ಲಿ ಎಷ್ಟೇ ಬೆಳವಣಿಗೆ ಆಗ್ಬೋದು, IT BT ಕ್ರಾಂತಿ ಆಗ್ಬೋದು, ಇಷ್ಟೆಲ್ಲ ಕ್ರಾಂತಿ ಆದರೂ ಕೂಡ ಇಂದಿಗೂ ಸಹ ಇಲ್ಲಿ ಇರ್ತಕ್ಕಂಥ ಸ್ಥಳೀಯರು, ಅಂದರೆ ಬೆಂಗಳೂರಿನ ಮೂಲ ನಿವಾಸಿಗಳು ಅಂತ ಏನು ಹೇಳ್ತಾರೆ, ಸೊ ಆ ಮೂಲ ನಿವಾಸಿಗಳು ಇಂದಿಗೂ ತನ್ನದೇ ಆದಂಥ ಸಂಪ್ರದಾಯವನ್ನು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಅದು ಏನಪ್ಪ ಅಂತಂದರೆ ಅಣ್ಣಮ್ಮ ದೇವಿ ಉತ್ಸವ ಇರ್ಬೋದು, ಅದೇ ರೀತಿ ಅವರ ಗ್ರಾಮ ದೇವತೆಯ ಉತ್ಸವ ಇರ್ಬೋದು. ಅದೇ ರೀತಿ ನಾವಿವತ್ತು ಬೆಂಗಳೂರು ನಗರದ ಪ್ಯಾಲೇಸ್ ಗುಟ್ಟಹಳ್ಳಿಯಲ್ಲಿ ಇರ್ತಕ್ಕಂಥ ಶ್ರೀ ಭರತಮಾತಾ ಸೇವಾ ಬ್ಲಾಕ್ ಇಲ್ಲಿ ಹೋಗಿದ್ವಿ. ಸೊ ಇಲ್ಲಿ ಬಂದ್ಬಿಟ್ಟು 85ನೇ ವರ್ಷದ ಅಣ್ಣಮ್ಮ ದೇವಿ, ಗಂಗಮ್ಮ ದೇವಿ ಹಾಗೂ ಗ್ರಾಮ ದೇವತೆಯಾದಂಥ ಮಾರಮ್ಮ ದೇವಿಯ ಉತ್ಸವವನ್ನು ಮಾಡ್ತಾ ಇದ್ದಾರೆ. ಇನ್ನು ಈ ಒಂದು ಉತ್ಸವದ ಪ್ರಮುಖ ಆಕರ್ಷಣೆ ಏನಪ್ಪಾ ಅಂತಂದ್ರೆ, ಈ ರೀತಿ ಊರಿನ ಹೆಂಗಳೆಯರು ಆರತಿಯನ್ನು ಎತ್ಕೊಂಡು ಬರೋದು. ಇನ್ನು ಈ ಒಂದು ಆರತಿಗೆ ಬಹುಮಾನಗಳು ಕೂಡ ವಿತರಣೆ ಮಾಡಲಾಗುತ್ತದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಹಲವಾರು ರೀತಿಯ ಆರತಿಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ನಾವು ಏನು ತಂಬಿಟ್ಟಿನ ಆರತಿ ಅಂತ ಏನು ಹೇಳ್ತೀವಿ ಅಂದರೆ, ಜಾತ್ರಾ ಮಹೋತ್ಸವದಲ್ಲಿ ದೇವಿಗೆ ನಾವು ಏನು ಒಂದು ಅಲಂಕಾರವನ್ನು ಮಾಡಿಕೊಂಡು ಈ ರೀತಿ ಆರತಿಯನ್ನು ತೆಗೆದುಕೊಂಡು ಹೋಗೋದು ಇಲ್ಲಿನ ವಿಶೇಷತೆ. ಅದೇ ರೀತಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪ್ರಮುಖವಾದಂಥ ಬೀದಿ ಏನಿದೆ ಅಂದರೆ ಭರತ್ ಮಾತಾ ಬ್ಲಾಕ್ನ ಪ್ರಮುಖ ಬೀದಿ ಏನಿದೆ, ಸೊ ಒಂದು ಪ್ರಮುಖ ಬೀದಿಯಲ್ಲಿ ಈ ರೀತಿ ಹಲವಾರು ಮಂದಿ ಈ ರೀತಿ ಆರತಿಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ರು. ಏನೋ ಈ ಒಂದು ಆರತಿ ಒಳಗಡೆ ತಂಬಿಟ್ಟಿರ್ಬೋದು, ಅದೇ ರೀತಿ ದೀಪಗಳನ್ನ ಇಟ್ಕೊಂಡು ಏನು ದೇವಿಯರ ಮುಂದೆ ಆರತಿಯನ್ನ ಮಾಡುವುದು ಇಲ್ಲಿನ ವಿಶೇಷತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಏನು ಈ ಒಂದು ಏರಿಯಾದಲ್ಲಿ ಇರ್ತಕ್ಕಂಥ ಶ್ರೀ ಭಾರತ ಮಾತಾ ಸೇವಾ ಸಂಘ ಇವರ ವತಿಯಿಂದ ಇಲ್ಲಿ ಒಂದು ಅದ್ಭುತವಾದಂಥ ಒಂದು ದೇವಾಲಯದ ರೀತಿ ಒಂದು ನಿರ್ಮಾಣ ಮಾಡಿದ್ದಾರೆ. ಸೊ ಇಲ್ಲಿ ಅಣ್ಣಮ್ಮ ದೇವಿ ಇರ್ಬೋದು, ಮಾರಮ್ಮ ದೇವಿ ಇರ್ಬೋದು, ಹಾಗೆ ಗಂಗಮ್ಮ ದೇವಿ ಇರ್ಬೋದು. ಸೊ ಈ ಒಂದು ಮೂರು ದೇವತೆಗಳನ್ನು ಕರೆದು ಸೊ ಊರಿಗೆ ಆಹ್ವಾನವನ್ನು ಮಾಡಿ ಸೊ ಇಲ್ಲಿ ಉತ್ಸವವನ್ನು ಮಾಡೋದು ಇಲ್ಲಿನ ವಾಡಿಕೆ. ಅದೇ ರೀತಿ ಇಲ್ಲಿ ಆರತಿಯನ್ನು ತೆಗೆದುಕೊಂಡೋಗಿ ಇಲ್ಲಿನ ದೇವತೆಗಳಿಗೆ ಆರತಿಯನ್ನು ಮಾಡೋದು ಮತ್ತೊಂದು ಇಲ್ಲಿನ ವಿಶೇಷತೆ. ಇನ್ನು ಈ ಒಂದು ಉತ್ಸವ ಏನಿದೆ ಪ್ರಮುಖವಾಗಿ 4 ದಿನಗಳ ಕಾಲ ನಡೆಯುತ್ತೆ. ಮೊದಲನೇದಾಗಿ ಏನಪ್ಪ ಅಂತಂದರೆ, ಏನು ಉತ್ಸವ ಮೂರ್ತಿಗಳು ಏನಿರುತ್ತೆ ಅಂದರೆ ಅಣ್ಣಮ್ಮ ಇರ್ಬೋದು, ಗಂಗಮ್ಮ ಇರ್ಬೋದು, ಹಾಗೆ ಗ್ರಾಮ ದೇವತೆ ಆದಂಥ ಮಾರಮ್ಮ ಇರ್ಬೋದು. ಸೊ ಈ ಒಂದು ದೇವಾನುದೇವತೆಗಳ ಉತ್ಸವ ಮೂರ್ತಿಯನ್ನು ದೇವಸ್ಥಾನದಿಂದ ಏರಿಯಾಗೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಮೆರವಣಿಗೆ ಮುಖಾಂತರ ಕರ್ಕೊಂಡು ಬಂದ್ಬಿಟ್ಟು ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ತದನಂತರ ಏನು ಧಾರ್ಮಿಕ ಕಾರ್ಯಕ್ರಮಗಳು ಏನಿರುತ್ತೆ ಅಂದರೆ ಹೋಮ ಇರ್ಬೋದು, ಅದೇ ರೀತಿ ಈ ರೀತಿ ಆರತಿಯ ಕಾರ್ಯಕ್ರಮ ಇರ್ಬೋದು. ಸೊ ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬೆಂಗಳೂರಿನ ನಗರ ದೇವತೆ ಅಣ್ಣಮ್ಮ, ಹಾಗೆ ಗಂಗಮ್ಮ ದೇವಿಯವರು ಮತ್ತು ಗ್ರಾಮದ ಪ್ರಮುಖ ದೇವಿ ಮಾರಮ್ಮನವರ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಅಂದರೆ ಉತ್ಸವ ಮೂರ್ತಿಗಳನ್ನು ಈ ಒಂದು ಜಾಗದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಇನ್ನು ದೇವಿಗೆ ಬಹುಪ್ರಿಯವಾದಂಥ ಮೊಸರನ್ನವನ್ನು ನೈವೇದ್ಯವಾಗಿ ಇಡೋದು ಇಲ್ಲಿನ ವಿಶೇಷತೆ. ಅದೇ ರೀತಿ ನಾ ಹಿಂದೆ ಹೇಳಿದೆ, ಆರತಿ ಕಾರ್ಯಕ್ರಮಕ್ಕೆ ಹಲವಾರು ರೀತಿಯ ಒಂದು ಆರತಿಗಳನ್ನು ಈ ಬಾರಿ ಮಾಡ್ಕೊಂಡು ಬಂದಿದ್ರು.
ಇನ್ನು ಇಲ್ಲಿಗೆ ತೆಗೆದುಕೊಂಡು ಬಂದಂಥ ಆರತಿಗಳಿಗೆ ಬಹುಮಾನವನ್ನು ಕೂಡ ಘೋಷಣೆ ಮಾಡಿದ್ರಿಂದ ಹಲವಾರು ಮಂದಿ ತಾ ಮುಂದು ತಾ ನಾ ಮುಂದು ಎಂದ್ಕೊಂಡು ಹಲವಾರು ರೀತಿ ಅಂದರೆ ವಿಭಿನ್ನ ರೀತಿಯ ವಿಭಿನ್ನ ಶೈಲಿಯ ಅಲಂಕಾರಗಳೊಂದಿಗೆ ಆರತಿಯನ್ನು ಮಾಡ್ಕೊಂಡು ಬಂದಿದ್ರು. ಇನ್ನೂ ಒಂದಷ್ಟು ಜನ ಸಾಂಪ್ರದಾಯಿಕವಾಗಿ ಏನಿದು ಬೇವಿನ ಸೊಪ್ಪಿರ್ಬೋದು, ಅದ್ರ ಜೊತೆಗೆ ತಂಬಿಟ್ಟಿನ ಆರತಿಯನ್ನು ತೆಗೆದುಕೊಂಡು ಬಂದ್ಬಿಟ್ಟು ದೇವಿಗೆ ಆರತಿಯನ್ನು ಮಾಡ್ತಾ ಇದ್ದಂಥ ದೃಶ್ಯ ಸಾಮಾನ್ಯವಾಗಿತ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಹಲವಾರು ಮಂದಿ ಹೆಂಗಳೆಯರು ಏನು ದೇವಿಗೆ ಆರತಿಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಅಲ್ಲಿರ್ತಕ್ಕಂಥ ಸ್ವಯಂ ಸೇವಕರು ಏನಿದ್ದಾರೆ, ಸೊ ಅವರು ಆ ಒಂದು ಆರತಿಯನ್ನು ದೇವಿಗೆ ಮಾಡ್ತಾ ಇದ್ದಾರೆ. ಸೊ ಇದೊಂದು ಸರ್ವೇ ಸಾಮಾನ್ಯವಾದಂಥ ದೃಶ್ಯ ಈ ಒಂದು ಸಂದರ್ಭದಲ್ಲಿ ನಾವು ನೋಡಿದ್ದು. ಯಾವುದೇ ಒಂದು ಉತ್ಸವ ಇರ್ಬೋದು, ಹಾಗೆ ಜಾತ್ರೆ ಇರ್ಬೋದು, ಕಳೆದ 84 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ ಅಂದರೆ ಅದಕ್ಕೆ ಆದಂಥ ಒಂದು ಸಂಪ್ರದಾಯ ಇರುತ್ತೆ ಮತ್ತು ಒಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಕೂಡ ಇರುತ್ತೆ. ಅದೇ ರೀತಿ 4 ದಿನಗಳ ಕಾಲ, ನಾ ಹಿಂದೆ ಹೇಳಿದೆ, 4 ದಿನಗಳ ಕಾಲ ಈ ರೀತಿ ಒಂದು ಉತ್ಸವನ ಮಾಡ್ತಾರೆ. ಅಂದರೆ ಗ್ರಾಮ ದೇವತೆ ಉತ್ಸವ ಅಂತಲೇ ಹೇಳ್ಬೋದು. ಇನ್ನು ನಾ ಹಿಂದೆ ಹೇಳ್ದಂತೆ ತಂಬಿಟ್ಟಿನ ಆರತಿ ಅಂದರೆ ಏನು ಅವರು ತಂದಿದ್ದಂಥ ಆರತಿಯ ಒಂದು ಪಾತ್ರೆಗಳಲ್ಲಿ ತಂಬಿಟ್ಟನ್ನು ಹಾಕೊಂಡು ಬಂದಿರ್ತಾರೆ ಮತ್ತು ಅದರ ಜೊತೆಗೆ ದೀಪಗಳನ್ನು ಬೆಳೆಸ್ಕೊಂಡು ಬಂದಿರ್ತಾರೆ. ಸೊ ಬೆಳಗಿಸ್ಕೊಂಡು ಬಂದಂಥ ದೀಪಗಳನ್ನು ದೇವಿಯ ಮುಂದೆ ಈ ರೀತಿ ಆರತಿ ಮಾಡುವಂಥದ್ದು ಇಲ್ಲಿನ ವಿಶೇಷತೆ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಆರತಿಯ ಕಾರ್ಯಕ್ರಮ ಅಂತಲೇ ನಾವು ಹೇಳ್ಬೋದು. ಇನ್ನು ಬಂದಂಥ ಹೆಂಗಳೆಯರೆಲ್ಲರೂ ದೇವಿಗೆ ಮಾಡಿದಂಥ ಆರತಿಯನ್ನು ತೆಗೆದುಕೊಂಡು ಸೊ ಎಲ್ಲರೂ ಕೂಡ ಧನ್ಯರಾಗಿರ್ತಾರೆ. ಇವನ್ ನಾವು ಕೂಡ ತಾಯಿಯ ದರ್ಶನ ಮಾಡಿ ನಾನು ಕೂಡ ಧನ್ಯ ಆಗಿದ್ದೀನಿ. ಅದೇ ರೀತಿ ನಾವು ಮುಂದೆ ಹೋದಾಗ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಿದರು, ಸಂಘದ ವತಿಯಿಂದ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಿದರು. ಇನ್ನು ಉತ್ಸವದ ಕೊನೆಯ ದಿನ ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಆರತಿ ಕಾರ್ಯಕ್ರಮ ಅಂತಂದರೆ ಹೆಂಗಳೆಯರ ಕಾರ್ಯಕ್ರಮ. ಇನ್ನು ಜಾತ್ರೆಯ ಕೊನೆಯ ದಿನ ಅಂದರೆ ಉತ್ಸವದ ಕೊನೆಯ ದಿನ ಗಂಡು ಮಕ್ಕಳ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಯಾಕಂದರೆ ಗಂಡು ಮಕ್ಕಳು ಆ ರೀತಿ ಅಂದರೆ ಉತ್ಸವ ನಡೀತಕ್ಕಂಥ ಪ್ರಮುಖ ಬೀದಿ ಏನಿದೆ, ಪ್ರಮುಖ ಬೀದಿಗಳಲ್ಲಿ ನೃತ್ಯವನ್ನು ಮಾಡಿಕೊಂಡು ಒಂದು ರೀತಿಯ ಸೆಲೆಬ್ರೇಷನ್ ಅಂತಲೇ ಕೂಡ ನಾವು ಹೇಳ್ಬೋದು. ನೀವೀಗ ನೋಡ್ತಾ ಇರ್ತಕ್ಕಂಥ ದೃಶ್ಯ ಡೊಳ್ಳು ಬಡಿಯುವಂಥ ದೃಶ್ಯ. ಅದರ ಜೊತೆಗೆ ನಾ ಹಿಂದೆ ಹೇಳಿದಂತೆ ಕೊನೆಯ ದಿನ, ಜಾತ್ರೆಯ ಕೊನೆಯ ದಿನ, ಉತ್ಸವದ ಕೊನೆಯ ದಿನ ಅದು ಗಂಡು ಮಕ್ಕಳ ದಿನ ಅಂತಲೇ ಹೇಳ್ಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕ ಹುಡುಗರಿಂದ ದೊಡ್ಡವರು ಸಹ ಏನೋ ಒಂದು ತಮಟೆಯ ಸದ್ದಿಗೆ ನೃತ್ಯವನ್ನು ಮಾಡಿಕೊಂಡು ಒಂಥರ ಅದು ಹೇಳಬೇಕು ಅಂತಂದರೆ ಫೆಸ್ಟಿವಲ್ ವೈಬ್ಸ್ ಅಂತ ಹೇಳ್ತೀವಿ ನಾವು ಇಂಗ್ಲೀಷಲ್ಲಿ. ಬಟ್ ಕನ್ನಡದಲ್ಲಿ ಹೇಳಬೇಕು ಅಂತಂದರೆ ಆ ಹಬ್ಬದ ವಾತಾವರಣ ಸ್ಥಳೀಯವಾಗಿ ಅಂದರೆ ನೀವು ಗ್ರಾಮೀಣ ಪ್ರದೇಶಗಳಲ್ಲಿ ಏನು ನೋಡ್ತೀರಾ ಅಂತಹ ವಾತಾವರಣವನ್ನು ಬೆಂಗಳೂರು ನಗರದ ಮಧ್ಯಭಾಗದಲ್ಲಿ ನೀವು ನೋಡಲಿಕ್ಕೆ ಸಿಗುವುದು ಅಪರೂಪ. ಅಂಥದ್ರಲ್ಲಿ ಕಳೆದ 84 ವರ್ಷದಿಂದ ಅಂದರೆ ಇದು 85ನೇ ವರ್ಷದ ಉತ್ಸವ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ಎಲ್ಲರೂ ಕೂಡ ಉತ್ಸವಕ್ಕೆ ಗಂಡು ಮಕ್ಳು ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ಎಲ್ಲರೂ ಕೂಡ ಖುಷಿಯಿಂದ ಈ ಒಂದು ಹಬ್ಬವನ್ನು ಆಚರಣೆ ಮಾಡಿದ್ರು. ನನಗೂ ಕೂಡ ಖುಷಿ ಆಯಿತು. ಹತ್ರದಿಂದ ಈ ರೀತಿ ಒಂದು ಆಚರಣೆಗಳನ್ನ ನೋಡಿ. ಯಾಕಂದರೆ ನಿಮಗೆ ನಾವು ಅಂದ್ಕೊಂಡಿರ್ತೀವಿ ಬೆಂಗಳೂರು ಅಂದರೆ ಮಹಾನಗರ, IT BT city ಅಂತ ಅಂದ್ಕೊಂಡಿರ್ತೀವಿ. ಬಟ್ IT BT ಸಿಟಿನಲ್ಲೂ ಕೂಡ ಇಂದಿಗೂ ಕೂಡ ತನ್ನದೇ ಆದಂಥ ಸಂಪ್ರದಾಯವನ್ನು ಮಾಡಿಕೊಂಡು ಉಳಿಸ್ಕೊಂಡು ಬಂದಿರತಕ್ಕಂಥ ಹಲವಾರು ನಗರಗಳು ಅಂದರೆ ಏರಿಯಾಗಳು ಇಂದಿಗೂ ಸಹ ಇದೆ. ಅದರಲ್ಲಿ ಪ್ಯಾಲೇಸ್ ಗುಟ್ಟಹಳ್ಳಿ ಸಹ ಒಂದು. ಸೊ ನಾ ಹಿಂದೆ ಹೇಳಿದೆ, ಉತ್ಸವ, ದೇವರ ಉತ್ಸವವನ್ನು ಕೊನೆಯ ದಿನ ಮಾಡ್ತಾರೆ. ಸೊ ಅದೇ ರೀತಿ ಉತ್ಸವ ನಡೀತಾ ಇದೆ. ಸೊ ಇನ್ನು ಉತ್ಸವ ಮನೆ ಮುಂದೆ ಬಂದಾಗ ಎಲ್ಲರೂ ಕೂಡ ಆರತಿಯನ್ನು ಮಾಡ್ತಾರೆ, ದೇವರ ಒಂದು ಅನುಗ್ರಹವನ್ನು ಕೂಡ ಪಡ್ಕೊಳ್ತಾರೆ. ಸೊ ನಾನು ಕೂಡ ಇಲ್ಲಿ ಅನುಗ್ರಹವನ್ನು ಪಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ಪ್ಯಾಲೇಸ್ ಗುಟ್ಟಳ್ಳಿಯ ಏನು ಜನತೆಗಳು ಏನೇನಿದ್ದಾರೆ ಎಲ್ಲರೂ ಸಹ ಅನುಗ್ರಹವನ್ನು ಪಡೆದುಕೊಂಡಿದ್ದಾರೆ. ತಾಯಿ ಮಾರಮ್ಮ ಇರ್ಬೋದು, ಗಂಗಮ್ಮ ಇರ್ಬೋದು, ಹಾಗೆ ಬೆಂಗಳೂರಿನ ನಗರ ದೇವತೆ ಅಣ್ಣಮ್ಮ ಇರ್ಬೋದು, ಎಲ್ಲ ದೇವಾನು ದೇವತೆಗಳು ಈ ಒಂದು ನಗರವಾಸಿಗಳಿಗೆ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಅಂದ್ಬಿಟ್ಟು ಕೇಳಿಕೊಂಡು ನಾನು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು.